ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ತುಂಬಾ ಜನ ಹೇಳ್ತಾ ಇದ್ರು ನನಗೆ ಪ್ರತಿದಿನ ಕಾಲ್ ಬರ್ತಾ ಇರುತ್ತೆ, ಪ್ರತಿದಿನನೂ ಒಂದೊಂದು ಕಾಲ್ ಬರ್ತಾನೆ ಇರುತ್ತೆ. ಮೇಡಮ್ ನಂಗೆ ತುಂಬಾ ಕಷ್ಟ ಇದೆ ಮೇಡಮ್, ತುಂಬಾ ಕಷ್ಟ ಇದೆ ಮೇಡಮ್, ಏನ್ ಮಾಡ್ಬೇಕು ಅಂತ ಹೇಳ್ತೀರಾ. ನಾನು ಹೇಳ್ತಾ ಇದ್ದೀನಿ ರಾಯರಿಗೆ ಒಂದು ಒಳ್ಳೆ ಪೂಜೆ ಮಾಡಿ ಆಗುತ್ತೆ ಅಂತ. ಇವಾಗ ನಾನು ಹೇಳ್ತಾ ಇರೋ ಒಂದು ವ್ರತ ಬಂದು ಇಪ್ಪತ್ತೊಂದು ದಿನಗಳ ವ್ರತ. ಇಪ್ಪತ್ತೊಂದು ದಿನಗಳ ಕಾಲ ನೀವೇನ್ ಮಾಡ್ಬೇಕು ಅಂದ್ರೆ ಒಂದು ತೊಂಬಿಗೆ, ತಾಮ್ರ ತೊಂಬಿಗೆಲೆ ನೀರ್ ತುಂಬಿಸಿ ಒಂದು ರಾಘವೇಂದ್ರ ಸ್ವಾಮಿ ಬಳೆ ಬಳಿ ಇಟ್ಬಿಡ್ಬೇಕು. ಇಟ್ಬಿಟ್ಟು ಆ ತಂಬಿಗೆ ನೀರು ಹಾಗೆ ಇರಬೇಕು, ನೈಟ್ ಫುಲ್ಲು ಹಾಗೆ ಇರಬೇಕು. ಬೆಳಿಗ್ಗೆ ಎದ್ದು ನೀವು ಸ್ನಾನ ಮಾಡಿ ರಾಯರಿಗೊಂದು ಅಭಿಷೇಕ ಮಾಡಿ ಪೂಜೆ ಮಾಡಿ ಆ ಒಂದು ಚೊಂಬಲ್ಲಿರೋ ನೀರನ್ನ ಕುಡಿದು ಇಪ್ಪತ್ತೊಂದು ದಿನಗಳ ಕಾಲ ಆ ನೀರನ್ನ ಕುಡಿಬೇಕಾದ್ರೆ ನೀವು ಹೇಳ್ಕೋಬೇಕು, ನನ್ಗೆ ಈ ತರ ಕಷ್ಟ ಇದೆ, ಈ ತರ ಕಷ್ಟ ಹೋಗೋದಕ್ಕೆ ಒಂದು ಒಂದು ಇಪ್ಪತ್ತೊಂದು ದಿನಕ್ಕೆ ಒಂದೇ ಹರಕೆ ಮಾಡ್ಕೋಬೇಕು. ಈಗ ಏನೋ ಒಂದು ಮದ್ವೆ ಆಗ್ಬೇಕು, ಇಲ್ಲ ಅಂದ್ರೆ ಅಂದ್ರೆ ಒಂದು ಮನೆ ತಗೋಬೇಕು, ಏನೋ ಒಂದು ಜೀವನದಲ್ಲಿ ಕಷ್ಟಗಳು ಇರುತ್ತೆ, ಲೋನ್ ತಿರ್ಬೇಕು, ಅದನ್ನ ಒಂದೇ ಹೇಳ್ಕೊಂಡು ಇಪ್ಪತ್ತೊಂದು ದಿನ ಆ ತೊಂಬಿಗೆ ಇಟ್ಟು ಫುಲ್ಲು ನೀರ್ ಕುಡಿಬೇಕು. ನೀರ್ ಕುಡಿದು ನೀವು ಇಪ್ಪತ್ತೊಂದು ದಿನ ಆ ವ್ರತ ಮಾಡಿದ್ರೆ ನಿಜವಾಗ್ಲೂ ರಾಯರು ನಿಮಗೆ ಪ್ರಸನ್ನ ಹಾಗೆ ಆಗ್ತಾರೆ. ನೀವು ಕೇಳ್ಕೊಂಡಿರೋದು ಇಷ್ಟಾರ್ಥಗಳು ನೆರವೇರುತ್ತೆ.